ಸ್ಟಾರ್ಟಿಂಗ್ ತೊಗೊಳೋದು ಎರಡಲ್ಲ ಒಂದಲ್ಲಿ ತಗೋಬೇಕ್ರಿ.
ಹಾಂ, ಎರಡಲ್ಲಿ ತೊಗೋಬೇಕು ನೋಡ್ರಿ.
ಎರಡರಿಂದ ತಗೋಬೇಕ್ರಿ, ಅದೇ ನಮಗೆ ಡಿಮಾಂಡ್.
ಹ್ಞೂ, ಮೂರು ವರ್ಷದ ರೀ.
ಸರ್ ಸ್ಟಾರ್ಟಿಂಗ್ ಎಷ್ಟು ಸರ್ ಖರ್ಚಾಗಿ ತೆಗೆದು ಈಗ ಅಂದಾಜು ಲಾಭ
ಹತ್ತು ಲಕ್ಷ ಲೆಕ್ಕ ಬಂದೈತಿ ಎಲ್ಲ. ಏನು ಎಲ್ಲ ಲಾಭದಾಗಿದ್ರಿ. ಎಂಟು ಒಂಬತ್ತು ವರ್ಷ ಐತ್ರಿ. ಮತ್ತೆ ಇಲ್ಲಿ ಐತಲ್ರಿ ಇದು, ಇದು ಮಿಕ್ಸಿಂಗ್ ಐತಿ ನೋಡ್ರಿ.
ಅದ್ರಿ
ಒಂದು ಸೂಜಿ ಮನುಷ್ಯ ಅಲ್ರಿ. ಹಾಂ, ಮುಂಜಾನೆ ಆರು ಗಂಟೆಗೆ ಬಂದೀವಿ ಅಂದ್ರೆ ಒಂದು ತಾಸ್ನಾಗ ಏಳು ಗಂಟೆಗೆಲ್ಲ ಮುಗಿಸಿ ಹೋಗ್ಬಿಡ್ತಾರೆ. ಮತ್ತೆ ಹನ್ನೆ ಹನ್ನೊಂದು ಹನ್ನೆರಡಕ್ಕೆ ಬರ್ತಾರೆ. ಮತ್ತೆ ಹನ್ನೆರಡು ಗಂಟೆ ಮೇವು ನೀರು ಪಾರು ಕುಡಿಸಿ ಮತ್ತೆ ನಾಲ್ಕು ಗಂಟೆಗೆ ಬರ್ತಾರೆ.
ಅಕ್ಕಿ ಹುಲ್ಲು ಮತ್ತೆ ಮತ್ತೆ ಸಂಜೆಗೆ ಕೆಲಸ ಇರುತ್ತೆ.
ಮತ್ತೆ ಸಂಜೆಗೆ ಕೆಲಸ. ಇದು ಡೆತ್ ಆದ್ರೆ ಡಾಕ್ಟರ್ ಕರ್ಕೊಂಬರ್ಬೇಕ್ರಿ. ಡಾಕ್ಟರ್ ಕರ್ಕೊಂಬಂದು ಫೋಟೋ ಹೊಡೆದು ಫೋಟೋ ಕಳ್ಸ್ಬೇಕ್ರಿ. ಫೋಟೋ ರಿಪೋರ್ಟ್ ತೊಗೊಂಡ್ ಕಸಿ ಕ್ಲೇಮ್ ಮಾಡ್ತಾರೆ. ಒಂದು ಎರಡು ತಿಂಗಳು ಹೋಗ್ಬೋದು ರೀ, ಐದು ತಿಂಗಳು ಹೋಗ್ಬೋದು.
ಸರ್ ಈಗ ಈ ಆಕಳಿಗೆ ರೋಗ ಜಾಸ್ತಿ ಇರುತ್ತಾ ಸ್ವಲ್ಪ ಕಡಿಮೆ ಇರುತ್ತೆ?
ರೋಗ ಜಾಸ್ತಿ ಇರ್ತೈತ್ರಿ. ರೋಗ ನಾವು ಸರಿಯಾಗಿ ನೋಡ್ಕೊತಿರ್ಬೇಕು.
ಒಂದ್ ವರ್ಷದಲ್ಲಿ ಎಷ್ಟು ತಿಂಗಳು ಖಾಲಿ ಇರ್ತದೆ?
ಎರಡು ಎರಡು ತಿಂಗಳು ಅಷ್ಟೇ ರೀ. ಬೋರ್ನ್ಯಾಗ ನೀರು ಹತ್ತು ಸಾವಿರ ತಿಂಗಳ ಒಂದು ಲಕ್ಷ ಹೆಂಗಾರ ತೆಗೀರಿ.
ಎಂಟುನೂರು ಲಕ್ಷ ಉಳಿತೀರಿ.
ಎಂಟಾಗ ಉಳಿತೈತ್ರಿ. ಭಾಳ ತಿಂತಾವ, ಏನ್ ತಿಂತಾವ್ರಿ ಅವು? ಭಾಳ ಅಂದ್ರೆ ಅಷ್ಟು ಆಕಳ ಕೂಡಿ ಒಂದು ಎರಡುವರೆ ತಿನ್ನಲ್ಲ. ಏನ್ ಏಟ್ ತಿಂದ್ರ ಒಂದ್ ಒಂದ್ ಕೆ ಒಂದ್ ಒಂದ್ ಕ್ವಿಂಟಲ್ ತಿನ್ಬೇಕಾರೆ ರಗಡ.
ಈಗ ಸರ್ ಇದು ಒಂದ್ ಆಕಳ ಎಷ್ಟು ಅಲ್ಲಿಂದ ಇದ್ರೆ ಚಂದ ಸರ್ ಈಗ ಸಾಕರಿಗೆ?
ಸಾಕಾರಿಗೆ ಎರಡಲ್ಲಿ ರೀ, ಎರಡಲ್ಲಿ ನಾಲ್ಕಲ್ಲಿ.
ನಾಲ್ಕಲ್ಲ ಕೊನೆಯಲ್ಲ ಏನು ಸರ್ ಅದು?
ಈಗ ಆರು ಏಳು ಸುಲು ಆಯ್ತಪ್ಪ ಅಂದ್ರೆ ಅದು ಕೊನೆಯಲ್ಲಿ ಬರ್ತದ್ರಿ.
ಕೊನೆ ಅಲ್ಲ, ಏಳು ಸೋಲ್ ಅಂದ್ರೆ ಕೊನೆ ಅಲ್ಲ.
ಹ್ಞೂ, ಕೊನೆ ಏಳು ಎಂಟು ಸುಲ್ ತನಕ ಐತದ್ರಿ.
ಹ್ಮ್ ಓ ಹಳೇದಾದ್ಮೇಲೆ ಯಾರು ಜಾಸ್ತಿ ಮಾರ್ಕೆಟ್ ಕೇಳ್ರಿ ಅದನ್ನ.
ಆಮೇಲೆ ಹಳಿದಾಗ್ತದ್ರಿ. ಮಾರ್ಕೆಟ್ ಯಾರು ಕೇಳಲ್ಲ.
ಆಲ್ರೆಡಿ ರೈತರಿಗೆ ಗೊತ್ತಾಗತ್ತೆ ರೀ, ಹಳೇದು ಕೊನೆಯಲ್ಲಿಂದ ಅಂತ ಗೊತ್ತಾಗತ್ತೆ ರೀ.
ಹ್ಞೂ, ಹಾಂ, ಗೊತ್ತಾಗುತ್ತೆ.
ಅಂದ್ರೆ ಸರ್ ಎರಡು ಈಗ ನಾವು ರೈತರು ಸ್ಟಾರ್ಟಿಂಗ್ ತೊಗೊಳೋದು ಎರಡಲ್ಲ ಒಂದಲ್ಲಿಂದ ತಗೋಬೇಕ್ರಿ.
ಹಾಂ, ಎರಡಲ್ಲಿ ತೊಗೋಬೇಕು ನೋಡ್ರಿ.
ಎರಡರಿಂದ ತಗೋಬೇಕ್ರಿ, ಅದೇ ನಮಗೆ ಡಿಮಾಂಡ್.
ಹ್ಞೂ, ಮೂರು ವರ್ಷದ ರೀ.
ಮೂರು ವರ್ಷದ್ದು ಅದಾದ್ಮೇಲೆ ಅದು ಒಂದು ಮೂರ್ನಾಲ್ಕು ಸಲ ಆದ್ಮೇಲೆ ಮತ್ತೆ ನಾವು ಕೊನೆಯಲ್ಲಿ ಮಾಡಿ ಮಾರೋದ್ರಿ.
ಹ್ಞೂ ಹ್ಞೂ, ಐದು ಆರು ಏಳು ಸುಲ್ ತನಕ ಹೋಗ್ತಾರೆ.
ಈ ಸರಿ ಅದಾದ್ಮೇಲೆ ಇದೇ ಇಲ್ಲ ಅದು ಕೆಟ್ಟ ಬಿಡ್ತದೆ, ಪರವಾಗಿಲ್ಲ.
ಹ್ಞೂ,
ಅಂದ್ರೆ ಸರ್ ಈಗ ಇದರಲ್ಲಿ ಒಂದು ಚೆನ್ನಾಗಿ ಲಾಭ ಇದೆ ಅಂತ ಅಂದಂಗೆ ಆಯ್ತಿರಿ ಸರ್.
ಹಾಂ, ಲಾಭ ಐತ್ರಿ ಮಾಡಿದ್ರೆ ಎಲ್ಲ.
ಇದ್ರ ಜೊತೆಗೇನೆ ನೀವು ವೆಟರ್ನರಿ ಡಾಕ್ಟರ್ ಮಾಡ್ಕೊಂತ ಮಾಡತ್ತೀರಿ, ಇದೇ ಮಾಡ್ಕೊಂತ ಮಾಡತ್ತೀರಿ.
ಹಾಂ ಹಾಂ ಮಾಡ್ಕತ್ತೀವಿ. ಹ್ಞೂ,
ಈಗ ಈ ಡೈರಿ ಪಾಯಿಂಟ್ ಅಲ್ಲಿ ನೀವೇ ಮೇಂಟೈನ್ ಮಾಡತ್ತೀರಿ ಸರ್, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಹಾಂ, ನಾವೇ ಮೇಂಟೈನ್ ಮಾಡಕತ್ತೀರಿ. ಮತ್ತು ರೈತರಿಗೆಲ್ಲ ವಾರ ವಾರ ಪೇಮೆಂಟ್ ಕೊಡ್ತೇವೆ ರೀ.
ವಾರ ವಾರ ನೀವೇ
ಹ್ಞೂ, ಅವರು ಕೆ ಎಮ್ ಎಫ್ ಕೊಡಲ್ಲ, ಅವಾಗ ಎರಡು ವಾರ ಕಮ್ಮಿ ಕೊಡ್ತಾರೆ.
ಅವ್ ನೀವೇ ಕೈಲಾಕೈತ್ರಿ,
ನಾವೇ ಕೈಲಾಕಿ ವಾರ ವಾರ ಮಾಡ್ತೀವಿ ರೀ.
ಅವ್ರ ಅವರ ಮಾಡ್ತೀರಿ.
ಹ್ಞೂ,
ಒಟ್ಟಿನಲ್ಲಿ ಎಲ್ಲ ಹಾಲು ಸಂಗ್ರಹ ನೀವೇ ಮಾಡ್ತೀರಿ ಅಂದ್ರೆ ಜಗಳ ಮೇಲೆ ನೀವೇ ಮಾಡ್ತೀರಿ ಅಂದ್ರೆ ಪರವಾಗಿಲ್ಲ ಸರ್.
ನಾವೇ ಮಾಡ್ತೀವಿ ನೋಡಿ.
ಈಗ ಇದು ಶೆಡ್ಗೆ ಮೂರುವರೆ ಲಕ್ಷ ಖರ್ಚು ಮಾಡಿದ್ರೆ ಸೊ ಈಗ ಎಲ್ಲಾ ದನಗಳ ತರ ಸ್ಟಾರ್ಟಿಂಗ್ ಎಷ್ಟು ಸರ್ ಖರ್ಚಾಗಿತ್ತು?
ಸ್ಟಾ ಸ್ಟಾರ್ಟಿಂಗ್ ಒಂದು ಹತ್ತು ಲಕ್ಷ ಲೆಕ್ಕ ಬಂದೈತಿ.
ಶೆಡ್ಡು ಅದು ಇದೆಲ್ಲ ಟೋಟಲ್ ಖರ್ಚು ಹತ್ತು ಲಕ್ಷನೇ ಒಂದೈತ್ರಿ.
ಹ್ಞೂ,
ಬಟ್ ಈಗ ಆ ಹತ್ತು ಲಕ್ಷ ನೀವು ತಗೊಂಡ್ರೆ ಸರ್ ಹೆಂಗ ಅಂತ ಎಲ್ಲ ತೆಗೆದು ಈಗ ಅಂದಾಜು ಲಾಭ
ಏ ತೊಗೊಂಡಿರಿ ಎಲ್ಲ ತೆಗೆದು ಎಲ್ಲ. ಏನು ಎಲ್ಲ ಲಾಭದಾಗಿದ್ರಿ. ಎಂಟು ಒಂಬತ್ತು ವರ್ಷ ಐತ್ರಿ ಮಾಡಕ್ಕೆ.
ಎಲ್ಲ ಲಾಭ ಆಗಿಲ್ಲ, ಅದ್ರಾಗ ಹೇಗೆ ಉಳಿದ್ರೆ ಅನ್ನಂಗ್ ಆಯ್ತ್ರಿ.
ಹ್ಞೂ ಹಾಂ
ಆ ಪರವಾಗಿಲ್ಲ ಸರ್. ಅಂದ್ರೆ ಇದ್ರಲ್ಲಿ ಲಾಭ ಇದೆ ಅನ್ನಂಗ್ ಆಯ್ತು ಸರ್. ಓ ಬೇರೆ ಬಂತ ಸರ್ ಅದಲ್ರಿ.
ಹ್ಞೂ
ಈಗ ಅದನ್ನ ಮಿಕ್ಸ್ ಮಾಡಿ ಹಾಕಿ ಸರ್, ಅದನ್ನ ಜರ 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 ಹಾಕಿ ಬಿಡೋದ್ರಿ.
ಹಾಂ, ಸುಮ್ಮ ಜಜ್ಜರ್ ಹಾಕ್ತೀವಿ ರೀ. ಹ್ಞೂ,
ಅಪ್ಪರ ಈಗ ಸ್ಟಾರ್ಟಿಂಗ್ ಸಾಕೋರಿಗೆ ಯಾವ ಆಕಳ ಸಾಕಂತ ಹೇಳ್ತೀರಿ ಸರ್ ಸ್ಟಾರ್ಟಿಂಗ್ ಅಲ್ಲಿ? ಅಂದ್ರೆ
ಈಗ ಎಚ್ ಎಫ್ ಜರ್ಸಿ ಮಿಕ್ಸ್ ಇದ್ದ ಮಾಡ್ತೇವೆ ರೀ. ಯಾಕಂದ್ರೆ ಬಿರ್ಸ್ಬೇಕಲ್ರಿ ಪೂರಾ. ಎಚ್ ಎಫ್ ಅಂದ್ರೆ ನಡೆಯಲ್ಲ,
ಅಂದ್ರೆ ಪೂರ ಎಚ್ ಎಫ್ ನಡೆಯಲ್ಲ, ಪೂರ ಜರ್ಸಿ ನಡೆಯಲ್ಲ, ಮಿಕ್ಸ್ ಬೇಕು.
ನಡೆಯಲ್ಲ, ಮಿಕ್ಸ್ ಬೇಕು.
ಮಿಕ್ಸ್ ಅಂದ್ರೆ ಯಾವ ಸರ್ ತಳಿದು?
ಇದು ಈಗ ಬರ್ತದೆ, ಅದಕ್ಕೆ ಜರ್ಮನಿ ತಳಿ ಅಂತ ಬರ್ತದೆ.
ಓ
ಇಲ್ಲಿ ಐತಲ್ರಿ ಇದು, ಇದು ಮಿಕ್ಸಿಂಗ್ ಐತೆ ನೋಡ್ರಿ.
ಅದ್ರಿ ಮಾಡ್ಸಿಲ್ರಿ ಒಟ್ಟ
ಒಂದು ಸೂಜಿ ಮನುಷ್ಯ ಅಲ್ರಿ. ಒಂದು ಏನೋ ಇದಾಗೂ ಇಲ್ಲ, ಯಾವಾಗೂ ಇಲ್ಲ, ಅದು ಅಷ್ಟು ಬರ್ತೈತೆ.
ಅಷ್ಟು ಬೇರ್ಸ್ರಿ.
ಸರ್, ಈಗ ಹೊಸದಾಗಿ ಮಾಡ್ತಾರಲ್ರಿ, ಅವ್ರಿಗೆ ಒಂಚೂರು ಏನ್ ಗೈಡೆನ್ಸ್ ಅಂತ, ಈಗ ಯಾವ ತರ ಸಾಕ್ಬೇಕು, ಹೆಂಗ್ ಸಾಕ್ಬೇಕು ಏನಂತ?
ಈಗ ಮೊದ್ಲು ನೋಡಿ ತಂದು ಫಸ್ಟ್ ಏನೋ ಆಗ್ಬಾರ್ದಂದ್ರೆ ಅಲ್ಲಿ ಇನ್ಸೂರೆನ್ಸ್ ಮಾಡ್ಸ್ಕೋಬೇಕು.
ಹ್ಮ್.
ಆಮೇಲೆ ಸರಿಯಾಗಿ ಅವಕ್ಕೆ ವ್ಯವಸ್ಥೆ ಮಾಡ್ಬೇಕು.
ಹ್ಮ್.
ಅವಕ್ಕೇನು ಮೇಂಟೈನ್ ಸರಿಯಾಗಿತ್ತಂದ್ರೆ ಏನೂ ಆಗಲ್ಲ ರೀ.
ಮೇಂಟೆನೆನ್ಸ್ ಕರೆಕ್ಟ್ ಇದ್ರೆ ಏನಾಗಲ್ಲ, ಅಲ್ಲ ಆರಾಮಾಗಿ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಈಗ ಈಗ ಇದು ಸುಮ್ಮನೆ ಎರಡು ಟೈಮ್ ಮಾಡ್ರಿ, ಮುಂಜಾನೆ ಒಂದು ಟೈಮ್, ಸಂಜೆ ಒಂದು ಕೆಲಸ ಇದೆ.
ಹಾಂ, ಮುಂಜಾನೆ ಆರು ಗಂಟೆಗೆ ಬಂದೀವಿ ಅಂದ್ರೆ ಒಂದು ತಾಸ್ನಾಗ ಏಳು ಗಂಟೆಗೆಲ್ಲ ಮುಗಿಸಿ ಹೋಗ್ಬಿಡ್ತಾರೆ. ಮತ್ತೆ ಹನ್ನೆ ಹನ್ನೊಂದು ಹನ್ನೆರಡಕ್ಕೆ ಬರ್ತೀವಿ ರೀ.
ಮತ್ತೆ ಬಂದು ಮೈ ಹಾಕಿ ಹುಲ್ಲು ಹಾಕಿ
ಮತ್ತೆ ಹನ್ನೆರಡು ಗಂಟೆ ಮೇವು ನೀರು ಪಾರು ಕುಡಿಸಿ ಮತ್ತೆ ನಾಲ್ಕು ಗಂಟೆಗೆ ಬರ್ತೀವಿ ರೀ.
ಮತ್ತೆ ಮತ್ತೆ ಸಂಜೆಗೆ ಕೆಲಸ ಇದೆ.
ಮತ್ತೆ ಸಂಜೆಗೆ ಕೆಲಸ. ಏ ಇದು ಮಾಡೋದು ಆರಾಮ ಐತಿ ಬಿಡ್ರಿ, ಇದ್ರದ್ದೇನು ಚಿಂತಿಲ್ಲ.
ತಿಂತಿಲ್ರಿ, ಆರಾಮ ಕೂಡ ಹಾಕಿ ಹಾಕಿ ಆರಾಮ ಮಕ್ಕ ಬಿಡೋದ್ರಿ.
ಹ್ಞೂ
ಅವ್ನ ಕೆಲಸ ಇದ್ರೆ ಬಿಟ್ರೆ.
ಸರಿ.
ಸರ್, ಇದು ಇಲ್ಲಿ ಐತಲ್ರಿ, ಇದು ಸ್ಕ್ಯಾನ್, ಇದ್ರ ಏನ್ ಇಷ್ಟ, ಇದ್ರ ಸ್ಕ್ಯಾನ್ ಮಾಡ್ತೇನ್ರಿ? ಇದು ಏನ್ ಟೆಸ್ಟ್ ಅದ?
ಹಾಂ, ಇದು ಈ ಸತ್ಯ ಅಂದ್ರೆ ಬುರು ಇರ್ಬೇಕು ರೀ ಕಿವ್ಯಾಗ.
ಮೂರು ಇರ್ಲೇಬೇಕು.
ಇರಬೇಕು.
ಅದನ್ನ ತಗೊಂಡ ಸರ್, ಇದೇನೋ ಅಂದ್ರೆ ಈ ಒಂದು ಇನ್ಸೂರೆನ್ಸ್ ಬಗ್ಗೆ ಕ್ಲಿಯರ್ ಆಗಿ ಮಾಹಿತಿ ಹೇಳ್ಬಿಡ್ತಾರೆ ಸರ್ ನಮ್ಮ ರೈತರಿಗೆ. ಹೆಂಗ್ ಮಾಡ್ಬೇಕು ಸರ್, ಎಲ್ಲಿ ಮಾಡ್ಸ್ಬೇಕು, ಹೇಗೆ ಅದನ್ನ ಕ್ಲೈಮ್ ಹೆಂಗ್ ಮಾಡ್ತೀರಾ, ಹೆಂಗ ಅದ್ರ ಬಗ್ಗೆ?
ಏನು ಈಗ ರೀ ಇದಕ್ಕೆ ಜನರಲ್ ಬರೀ ಜಾಸ್ತಿ ಜಾಸ್ತಿ ಜನರಲ್ ಮಾಡ್ತಾರೆ.
ಹ್ಞೂ.
ಈ ಗೌರ್ಮೆಂಟ್ ಸ್ಕೀಮ್ ಇರಲ್ಲ.
ಹ್ಞೂ ಸರ್.
ಬಟ್ ಡೈರಿ ಒಳಗೆ ಹೋಗಿ ಅಲ್ಲಿ ಎರಡೂವರೆ ಸಾವಿರ ತೊಗೊತಾರೆ ರೀ.
ಹ್ಞೂ ಸರ್.
ಅಲ್ಲಿ ಕೆ ಎಮ್ ಎಫ್ ಕಟ್ತೀವಿ ನಾವು.
ಅಲ್ಲೇ ಕಟ್ತೀರಿ.
ಹ್ಞೂ.
ಅದಾದ್ಮೇಲೆ ಇದು ಡೆತ್ ಆದಾಗ ಏನು ಅದ್ರ ಪ್ರೊಸೆಸ್ ಏನು ಹೆಂಗ್ ಅಂತ ಸರ್?
ಇದು ಡೆತ್ ಆದ್ರೆ ಡಾಕ್ಟ್ರ್ ಕರ್ಕೊಂಬರ್ಬೇಕು ರೀ. ಡಾಕ್ಟ್ರ್ ಕರ್ಕೊಂಬಂದು ಫೋಟೋ ಹೊಡೆದು ಇದು ಮೂರು ತೆಗೆದು ಅವ್ರಿಗೆ ಫೋಟೋ ಕಳ್ಸ್ಬೇಕು ರೀ.
ಹ್ಞೂ ಸರ್. ಫೋಟೋ ಕಳಿಸ್ಬೇಕು. ಅದಾದ್ಮೇಲೆ ಅವರು ಅಲ್ಲಿ ಪ್ರೊಸೆಸ್ ಮಾಡ್ತಾರೆ.
ಹಾಂ, ಅವರು ಇದು ಮಾಡ್ತಾರೆ, ರಿಪೋರ್ಟ್ ರಿಪೋರ್ಟ್ ತೊಗೊಂಡು ಕಸಿ ಕ್ಲೇಮ್ ಮಾಡ್ತಾರೆ.
ಹ್ಞೂ ಸರ್. ಕ್ಲೈಮ್ ಅದು ಎಷ್ಟು ದಿನದಾಗ ಆಗ್ತದೆ ಕ್ಲೈಮ್ ಅದು?
ಒಂದು ಎರಡು ತಿಂಗಳು ಹೋಗ್ಬೋದು ರೀ, ಐದು ತಿಂಗಳು ಹೋಗ್ಬೋದು.
ಒಟ್ಟು ಒಟ್ಟು ಆ ಕ್ಲೈಮ್ ಆಗ್ತದೆ.
ಹಾಂ, ಬರ್ತೇವೆ, ಐದು ಆರು ತಿಂಗಳು ಎಲ್ಲ ಬರ್ತದೆ.
ಆರು ಏಳು ತಿಂಗಳು ಒಟ್ಟು ಕ್ಲೈಮ್ ಅಂತ ಆಗುತ್ತೆ.
ಹಾಂ ಹಾಂ, ಸಿಗ್ತದೆ.
ರೈತರಿಗೆ ಏನು ಅಮೌಂಟ್ ಸಿಗಬೇಕು ಸಿಕ್ಕೇ ಸಿಗುತ್ತೆ. ಸರ್, ಈಗ ಈ ಆಕಳಿಗೆ ರೋಗ ಜಾಸ್ತಿ ಇರುತ್ತಾ ಸ್ವಲ್ಪ ಕಡಿಮೆ ಇರುತ್ತಾ?
ರೋಗ ಜಾಸ್ತಿ ಇರ್ತೈತೆ ರೀ. ರೋಗ ನಾವು ಸರಿಯಾಗಿ ನೋಡ್ಕೊತಿರ್ಬೇಕು. ಇವಾಗ ಮೇವು ತಿಂದದ ಇಲ್ಲ ಇವತ್ತು ಸ್ವಲ್ಪ ಏನು ಮಾಡ್ತಾರೆ, ನಾ ಇವತ್ತೊಂದು ದಿನ ಬಿಡೋದು ನಾಳೆ ಮಾಡಿದ್ರೆ ಅಂತ ಹೇಳಂತಾರೆ ಇಂಜೆಕ್ಷನ್.
ಓ, ಅಂದ್ರೆ ನಾವು ಹಾಂ ಹಾಂ ಹಾಂ
ಏನೋ ಸ್ವಲ್ಪ ಮೇವು ತಿಂತದ ಅನ್ನೋದ್ರಾಗ ಹೋಗ್ಬಿಡ್ತದ. ಸರಿಯಾಗಿ ಕರೆಕ್ಟ್ ಮೇಂಟೈನ್ ಇದ್ರೆ ಏನಾಗಲ್ಲ.
ಆಯ್ತು. ಇವತ್ತು ಬುಡಪ್ಪ ನಾಳೆ ಮಾಡಮ್ ಅಂತಾರೆ, ಇಲ್ಲಿ ತೊಗೊಂಡು ಅಲ್ಲಿ ಒಳಗಿದಾಗಿರ್ತದೆ ಸುಸ್ತಿ ಸರ್.
ಹ್ಞೂ.
ಅಂದ್ರೆ ಈಗ ಟೋಟಲ್ ಒಂದು ಎರಡು ಮೂರ್ ನಾಲ್ಕು ಐದು ಆರು ಅದಾವ ನಂಗೆ ಆಯ್ತು ಸರ್. ಈಗ ಇದ್ರ ಮೇಲೆ ಸಿಕ್ಕಾಪಟ್ಟೆ ಮತ್ತೆ ಆದಾಯ.
ಹಾಂ, ಮತ್ತೆ ಅದೇ ರೀ, ಇನ್ನೂ ಒಂದು ತಿಂಗ್ಳದಾಗ ತಿಂಗ್ಳದಾಗ ಎಲ್ಲ ಸಿಗ್ತಾವೆ ರೀ.
ಇನ್ನೊಂದು ತಿಂಗಳ ಇನ್ನೊಂದು ತಿಂಗಳು ಐತೆ ಆಯ್ತಾ ಅಂದಂಗೆ ಆಯ್ತು ಸರ್.
ಹ್ಞೂ.
ಈಗ ಒಂದ್ ಒಂದ್ ವರ್ಷದಲ್ಲಿ ಎಷ್ಟು ತಿಂಗಳು ಖಾಲಿ ಇರ್ತಾರೆ ಸರ್ ನೀವು? ಅಂದ್ರೆ ಎರಡೇ ತಿಂಗಳು.
ಎರಡು ಎರಡು ತಿಂಗ್ಳು ಅಷ್ಟೇ ರೀ. ಹ್ಞೂ.
ಆಮೇಲೆ ನಿರಂತರ ಆದಾಯ ಕೊಡ್ತಾನೆ ಇರ್ತಾರೆ ಅಂದಂಗೆ ಆಯ್ತು.
ಹಾಂ, ಕೊಡ್ತಾನೆ ಇರ್ತದೆ.
ಓ, ಪರವಾಗಿಲ್ಲ.
ಬೋರ್ನ್ಯಾಗ ನೀರು ಇದ್ದಾಗ ಯಾವತ್ತೂ ರೆಡಿನೇ ಇರ್ತದೆ ರೀ.
ಹಾ.
ಒಂದು ತಿಂಗ್ಳು ಅಷ್ಟೇ ರೀ.
ಈಗ ಅಂದ್ರೆ ಪರವಾಗಿಲ್ಲ. ಈಗ ನಮ್ಮಂತ ರೈತರು ಗಂಡ ಹೆಂಡತಿ ಇಟ್ಕೊಂಡು ಮಕ್ಳು ಇಟ್ಕೊಂಡು ಈಗೆಲ್ಲಪ್ಪ ನಾವು ಎಲ್ಲ ಡೈರಿ ಮಾಡ್ತೀವಿ, ನಮ್ಗೆಲ್ಲ ದುಡಿಯಕ್ ಹೋಗಲ್ಲ ಮಾಡಲ್ಲ, ಸುಮ್ನೆ ಒಂದ್ ತಿಂಗಳು ಒಂದು ನಲವತ್ತೈದು ಸಾವಿರ ಪೇಮೆಂಟ್ ಬರ್ಲಿ ಅನ್ನೋರು ಒಂದು ಹತ್ತು ಸಾಕಿದ್ರೆ ಆಗುತ್ತಲ್ಲ ಸರ್?
ಹತ್ತು ಸಾವಿರ ತಿಂಗಳ ಒಂದು ಲಕ್ಷ ಹೆಂಗಾರ ತೆಗೀರಿ.
ಹಾ.
ಬರೀ ಎಂಡಿ ಎಂಡಿ ಎಂಡಿನೇ ಉಳಿತದ.
ಎಂಟಿನ ಒಂದ್ ಲಕ್ಷ ಉಳಿತ್ರಿ.
ಎಂಡಿಯಾಗ ಉಳಿತದ ರೀ.
ಇಲ್ರಿ, ಈಗ ಸಪೋಸ್ ಈಗ ಡೈರಿ ಮಾಡ್ತಾರಲ್ಲ ಸರ್, ಕೆಲವೊಬ್ರು ಏನಂತ ರೈತರು, ಇಲ್ರಿ ನಮ್ಮ ಹತ್ರ ಜಮೀನಿಲ್ಲ, ನಮ್ದು ಒಂದ್ ಎಕರೆ ಜಮೀನ್ ಇಲ್ಲ ಅಂತಾರ ಸರ್. ಅವ್ರಿಗೆ ಏನ್ ಹೇಳ್ತೀರಿ, ಹೆಂಗ ಅವ್ರಿಗೆ ಡೈರಿ ಹೆಂಗ್ ಮಾಡ್ಬೇಕಂತ ಹೇಳಿ ಕೊಡ್ತೀರಿ ಸರ್ ಅವ್ರಿಗೆ?
ಈಗ ಹೊಲನ ಇಲ್ಲ ಅಂತಂದ್ರೆ ಎಲ್ಲ ಕೋಲಾರ ಕೋಲಾರ ಕಡೆಯಲ್ಲಿ ಒಂದು ಪಾ ಒಂದು ಅರ್ಧ ಎಕರೆದೊಳಗೆ ಹತ್ತು ಆಕಳ ಕಟ್ಟಿರ್ತಾರೆ ರೀ.
ಬರೀ ಅರ್ಧ ಎಕರೆ
ಅರ್ಧ ಎಕರೆ ಒಳಗೆ ಅವರು ಬರೇ ಇದು ಸಂತಿ ಒಳಗೆ ವೇಸ್ಟ್ ಆದ ತರ್ತಾರ, ಕಡಿಮೆ ರೇಟ್ ಇದ್ದದ್ದು ಮಾಲ್ ತೊಗೊಂಬರ್ತಾರ.
ಕಡಿಮೆ ರೇಟ್ ಇದೆ.
ಹ್ಞೂ ರೀ, ತೊಗೊಂಬಂದು ಹಾಕ್ತಾರೆ ಅವ್ರು.
ಅಂದ್ರೆ ಒಂದ್ ಅರ್ಧ ಎಕರೆ ಮೇವು ಹಾಕಿ ಕೂಡ ನೀವು ಡೈರಿ ಮಾಡ್ಬೋದು ಅಂತ ಹೇಳ್ಕೊಡ್ತೀರಿ ಸರ್.
ಹಾಂ, ಅರ್ಧ ಎಕರೆ ಇದ್ರೆ ಮಾಡ್ಬೋದು ರೀ.
ನೋಡಿ ಫ್ರೆಂಡ್ಸ್, ಇವ್ರು ಹೇಳ್ತಾ ಇದಾರೆ, ಸೊ ಮೇವು ಒಣ ಮೇವು ಕೂಡ ತರ್ಬೋದು. ಒಣ ಮೇವು ಇಲ್ಲಿ ನೋಡ್ತಿದ್ರೆ, ಸೊ ಅವ್ರು ಒಣ ಮೇವನ್ನ ಹಾಕಿದ್ದಾರೆ. ಅದಾದ್ಮೇಲೆ ಸೊ ಡೈರಿ ಮಾಡ್ಬೇಕಾದ್ರೆ ನೀವು ಒಂದು ಐದು ಎಕರೆ ಬೇಕು, ಹತ್ತು ಎಕರೆ ಬೇಕಂತ ಏನಿಲ್ಲ. ಸೊ ಒಂದು ಅರ್ಧ ಎಕರೆಯಲ್ಲಿ ಕೂಡ ನೀವು ಮೇವು ಹಾಕಿ ಮೇಂಟೈನ್ ಮಾಡ್ಬೋದು ಅಂತ ಸೊ ಅನುಭವ ಮಾತು ಹೇಳ್ತಾ ಇದಾರೆ. ಸೊ ಒಂಬತ್ತು ವರ್ಷ ಆಯ್ತಲ್ಲ ಸರ್ ಡೈರಿ ಮಾಡಿ?
ಹಾಂ, ಒಂಬತ್ತು ವರ್ಷ ಐತ್ರಿ.
ಸೊ ಒಂಬತ್ತು ವರ್ಷ ಆಯ್ತು ಸರ್ ಅವರು ಡೈರಿ ಮಾಡಿ. ಒಂಬತ್ತು ವರ್ಷದ ಜೊತೆಗೆ ಅವರು ಸೊ ಗೌರ್ಮೆಂಟ್ ಡಾಕ್ಟರ್ ಆಗಿಬಿಟ್ಟಿದ್ದಾರೆ ಇವತ್ತು. ಮೋಸ್ಟ್ಲಿ ಒಂದು ದಾರ ಟ್ರೈನಿಂಗ್ ಆಗಿ ಮುಂಚೆ ಮುಂದೆ. ಸೊ ಇವತ್ತು ಒಂಬತ್ತು ವರ್ಷ ಆದ್ರೂ ಕೂಡ ಒಂದು ಜಗಣ್ಣ ಬಾಯಿಯಲ್ಲಿ ಎಚ್ ಎಫ್ ಆಗಿರ್ಲಿ, ಆಲ್ ಬ್ಲಾಕ್ ಆಗಿರ್ಲಿ, ಜರ್ಮನ್ ಆಗಿರ್ಲಿ, ಯಾವುದೇ ಒಂದು ತಳಿಯ ಒಂದು ಆಸೆ ಇರ್ಲಿ, ಸೊ ಆಸೆ ಏನಾದ್ರು ಅದು ಆಸೆ ಏನಾದ್ರು ಸಮಸ್ಯೆ ಆದ್ರೆ, ಸೊ ಅದಕ್ಕೆ ರೋಗ ಬಂದ್ರೆ, ಸೊ ಸುಸ್ತಾದ್ರೆ ಇವರೇ ಅವ್ರಿಗೆ ಸೊಲ್ಯೂಷನ್ ಕೊಡ್ತಾರೆ, ಇವರೇ ಅವ್ರಿಗೆ ಮೆಡಿಸಿನ್ ಕೊಡ್ತಾರೆ, ಇವರೇ ಅದನ್ನ ಇಂಜೆಕ್ಷನ್ ಮಾಡಿ ಸೊಲ್ಯೂಷನ್ ಮಾಡುವಂತ ಒಂದು ಸಮಸ್ಯೆ ಕೈ ಹಾಕ್ತಾರೆ. ಸೊ ಇವರು ಒಂಬತ್ತು ವರ್ಷ ಆಯ್ತು. ಸೊ ಶೆಡ್ಡಿಗೆ ಮೂರು ಲಕ್ಷ ಖರ್ಚು ಮಾಡಿ ಮಾಡೋದ್ರಿಂದ ಸೊ ಹೇಳ್ತಾ ಇದ್ದಾರೆ, ಹೈನುಗಾರಿಕೆಯಲ್ಲಿ ಲಾಭ ಇದೆ, ಬಟ್ ಆದ್ರೆ ತಿಳ್ಕೊಂಡು ಮಾಡಿದ್ರೆ ಲಾಭ ಇದೆ, ಬಟ್ ಅದನ್ನ ಕೇರ್ಲೆಸ್ ಮಾಡಿದ್ರೆ ಕೇರ್ಲೆಸ್ ಮಾಡಿದ್ರೆ ಲಾಭ ಇರಲ್ಲ ಅಂತ ಅವ್ರು ಓಪನ್ ಆಗಿ ಖುದ್ದಾಗಿ ಅವರಾಗಿ ಅವ್ರ ಬಾಯಿಲಿಂದ ಹೇಳ್ತಾ ಇದ್ದಾರೆ. ಸೊ ಅವ್ರು ಕಟ್ಟಿದ್ದಾರೆ, ಈ ಕಡೆ ಎರಡಿದೆ, ಸೊ ಇಲ್ಲಿ ಮೂರು ಇದೆ, ಸೊ ಅಲ್ಲೊಂದಿದೆ, ಟೋಟಲ್ ಆಗಿ ಆರು ಇದೆ. ಸೊ ಒಂದ್ ಮೂರು ಕರು ಇದೆ, ಒಂದ್ ಮೂರ್ ಇದೆ ಸರ್.
ಮೂರು ವರ್ಷ.
ಹಾ, ಸೊ ಒಂದು ಮೂರು ಕರೆ ಇದೆ. ಅದಾದ್ಮೇಲೆ ಅದ್ರ ಜೊತೆಗೆ ಇವರು ಡಾಕ್ಟರ್ ಒಂದು ಕೆಲಸ ಮಾಡ್ತಾ ಇವ್ರುಗಳು ಕೂಡ ಅವರು ಮೇಂಟೈನ್ ಮಾಡ್ತಾ ಇದ್ದಾರೆ. ಅಥವಾ ಶೆಡ್ ಅನ್ನ ಮನೆ ತರ ಕಟ್ಟಿದ್ರೆ ಬಣ್ಣದ ಹಾಕೊಂಡು ಒಂದ್ ಮೂರು ಲಕ್ಷ ಕಟ್ಟಿದ್ರೆ ಬಹಳ ಚೆನ್ನಾಗಿ ಸಿಂಪಲ್ ಆಗಿದೆ. ಸೊ ಆ ಇಲ್ಲಿ ಬಂದು ಕುಂತ್ರೆ ನಮ್ಗೆ ಬಿಸಿಲು ಅಂತ ಅನ್ಸಲ್ಲ, ಅಷ್ಟೊಂದು ಕೋಲ್ಡ್ ಆಗಿ ಬರುತ್ತೆ. ಆ ಕೆ- ಒಂದು ದನಕ್ಕೆ ಆ ಶೆಡ್ ಅನ್ನೋದು ಬಹಳ ಇಂಪಾರ್ಟೆಂಟ್. ಸೊ ಅದಕ್ಕೆ ಕೋಲ್ಡ್ ಇವು ಕೂಡ ಒಂದು ಟೆಂಪರೇಚರ್ ತಡ್ಕೊಳಲ್ಲ. ಸೊ ಜಾಸ್ತಿ ಟೆಂಪರೇಚರ್ ಇದ್ರೆ ಇವು ತಡ್ಕೊಳಲ್ಲ. ಹಿಂಗಾಗಿ ಚೆನ್ನಾಗಿ ಕೋಲ್ಡ್ ಇರುವಂತ ವಾತಾವರಣ ಇವಕ್ಕೆ ಸೆಟ್ ಮಾಡ್ಬೇಕು. ಸರ್, ಇನ್ನ ಒಂದ್ ಏನಪ್ಪಾ ಅಂತಂದ್ರೆ ಆ ದಿನ ಏನೇನೋ ಇವಕ್ಕೆ ಆಹಾರ ಕೊಡ್ತೀರ ಅಂತ, ಹೆಂಗ್ ಇದ ಮೇವು?
ಮೇವು ದಿವ ಮುಂಜಾನೆ ಎದ್ದಿನ cattle ಫೀಡ್ ಇಡ್ತೇವೆ ರೀ.
ಒಂದು
cattle ಫೀಡ್ ಹಾಲು ಕರ್ದು ಕಳಿಸಿ ಆಮೇಲೆ ಮೇವು ಹಾಕಿ ಹೋಗ್ತೀವಿ.
ಮೇವ್ ಹಾಕ್ತೀರಿ.
ಹ್ಞೂ.
ಮೇವ್ ಹಾಕಿ ನೆಕ್ಸ್ಟ್ ಏನ್?
ಮೇವು ಹಾಕಿದ್ ಒಂದು ಮೂರು ತಾಸು ಏನು ಹಾಕಲ್ಲ, ಮೂರು ನಾಲ್ಕು ತಾಸು ಬಂದ್ರಿ.
ಬಂದ್ ಈಗ ಬಂದಾಯ್ತಲ್ಲ, ಈ ಸ್ಟಾರ್ಟಿಂಗ್ ಬಂದ್ ಹಾಕಿದ್ರಿ.
ಹಾಂ, ಈಗ ಮುಗೀತು ರೀ. ಈಗ ಆಮೇಲೆ ಹನ್ನೆರಡು ಗಂಟೆ ತನಕ, ಇದು ಮೂರು ಗಂಟೆ ತನಕ ಏನು ಹಾಕಲ್ಲ ರೀ.
ಆಯ್ತು. ಮೂರ್ ಗಂಟೆಗೆ ಏನೇನ್ ಹಾಕಲ್ರಿ?
ಏನು ಎಲ್ಲ ಗಾಳಿ ಸ್ವಚ್ಛ ಆಗತ್ತನ, ಯಾವ್ದು ಸನಿಯಾಕ ಬರಲ್ಲ ರೀ.
ಈಗ ಬಾಯಿ ಸನಕ್ಕೆ ಬಲ್ರಿ.
ಬರಲ್ಲ.
ಇದೆಲ್ಲ ಹಾಕಿ ಆದ್ಮೇಲೆ ತಿಂದ್ರು, ತಿಂದಾದ್ಮೇಲೆ
ಕ್ಲಿಯರ್ ಮಾಡಿದ್ರೆ ಎಲ್ಲ ಸ್ವಚ್ಛ ಮಾಡಿ ಮತ್ತೆ ಸಂಜೆ ಮಾಡಿ ಆ ಕಾಳಿಟ್ಟು ತಿನ್ನಿಸ್ರಿ.
ಮತ್ತೆ ಕರೆಕ್ಟ್ ಫೀಡ್ ಕರೆಕ್ಟ್ ಫೀಡ್ ಮೇವ್ ಹಾಕಿ ಸೀದಾ ಡೈರೆಕ್ಟ್ ಹಾಲು ಹಿಂಡದ್ರಿ.
ಮತ್ತೆ ಮತ್ತೆ ಮೇವು ಹಾಕೋದ್ರಿ. ಮೂರು ಹೊತ್ತು ನೋಡ್ರಿ ಒಟ್ಟು.
ಒಟ್ಟು ಮೂರ್ ಹೊತ್ತು, ಒಟ್ಟು ಮೂರ್ ಹೊತ್ತು ಮೇವ್ ಹಾಕದ್ರಿ.
ಹ್ಞೂ ಹ್ಞೂ ಮೂರು ಹೊತ್ತು ನೀರು ಕುಡ್ಸೋದು, ಮೂರು ಹೊತ್ತು ನೀರು ಕುಡ್ಸೋದು, ಮೂರು ಹೊತ್ತು ಮೇವು ಹಾಕೋದು.
ಮುಂಜಾನೆ ಒಂದ್ ಟೈಮ್, ಮಧ್ಯಾಹ್ನ ಒಂದ್ ಟೈಮ್, ಸಾಯಂಕಾಲ ಒಂದ್ ಟೈಮ್. ಇನ್ನೊಂದ್ ಹೇಳ್ತಾರೆ ಸರ್, ಇಲ್ಲ ಇವಕ್ಕೆಲ್ಲ ಮೇವು ಭಾಳ ತಿಂತವೆ, ಸಿಕ್ಕಾಪಟ್ಟೆ ತಿಂತವೆ ಅಂತಂತಲ್ಲ, ಹೆಂಗ್ ಸರ್?
ಅವ್ರು ಎಲ್ಲ ಹಂಗೆ ಅನ್ನೋರು ಎಲ್ಲರೂ, ಭಾಳ ತಿಂತಾವ, ಏನು ತಿಂತಾವ್ರಿ ಅವು?
ಹಾ,
ಭಾಳ ಅಂದ್ರೆ ಅಷ್ಟು ಆಕಳ ಕೂಡಿ ಒಂದು ಎರಡುವರೆ ತಿನ್ನಲ್ಲ, ಎರಡುವರೆ ಮೇವು.
ಎಷ್ಟೇ ರೀ? ಅಷ್ಟು ಇಷ್ಟು ಕಡಿಮೆ ತಿಂತ, ಬಟ್ ನಮ್ ಜನರು ಯಾಕೆ ಈ ತರ ತಿಳ್ಕೊಂತಾರ ಅಂತ ಗೊತ್ತಾಗಲ್ಲ.
ಅವ್ರಿಗೆ ಅದು ತಲೆಯಾಗ ಬಡಬಡ ಇದು ಯಾವ್ದೇ ಡಿಸ್ಟಿಕ್ನಾಗ ಯಾರು ಇದ್ರೊಳಗೆ ಭಾಗವಹಿಸಲ್ಲಲ್ಲ, ಭಾಗವಹಿಸಿ ಮಾಡೋರ ಇಲ್ಲ, ಬರೇ ಆರಾಮ್ ಕೇಳ್ತಾರ.
ಹೌದ್ ಹೌದ್ರಿ, ಬರೀ ಕೇಳೋರಾಗ್ಬಿಟ್ಟಾರೆ.
ನಮ್ಮ ಡಿಸ್ಟಿಕ್ ಹಿಂಗಾಗಿ ದುಡ್ದೈತ್ರಿ. ಈಗ ನಮ್ಮ ಡಿಸ್ಟಿಕ್ ಉಳಿಬೇಕಾದ್ರೆ ಇದು ಉಳಿಬೇಕಾ ಕಾರಣ ಏನದು? ಅವೇ ಭಾಳ ತಿಂತಾವ, ಭಾಳ ಮಾಡ್ತಾವ, ಹಂಗೆ ಯಾರು ಮಾಡಲ್ಲ, ಲಾಸ್ ಅದ ಮಾಡಂಗಿಲ್ಲ, ಲಾಸ್ ಅದ.
ಆದ್ರೆ ಲಾಭ ಇಲ್ಲ, ಲಾಸ್ ಹೌದು, ಮಾಡಲ್ಲ ಇಲ್ಲ ಅವ್ರು ಅನ್ನೋದ್ರಿ, ಅದು ಮಾಡಿದ್ರೆ ಹಿಂಗಾದೈತಿ, ಇದು ಮಾಡಿದ್ರೆ ಹಿಂಗಾದೈತಿ, ಅಷ್ಟು ತಿಂತೈತಿ ಇಷ್ಟು ತಿಂತೈತಿ ಅಂತ ಅನ್ನೋದು.
ಮಾಡಿದ್ರೆ ಯಾಕೆ ಲಾಸ್ ಐತ್ರಿ? ಏನ್ ತಿನ್ನಲ್ರಿ. ನಮ್ ಏನ್ ಜವಾರಿ ಹಾಕ ಇದ್ದಂಗನೆ ಏನ್ ಜಾಸ್ತಿ ತಿಂತಾವ ಅವು. ಅವಕ್ಕಾದ್ರ ಹಾಕಬೇಕು, ಇವಕ್ಕಾದ್ರ ಹಾಕಬೇಕಲ್ರಿ.
ಏನ್ ಅವೇನ್ ತಿಂತಾವೆ ಅದೇ ಇವು ತಿಂತಾರೆ.
ಇರ್ತವೆ. ಏನ್ ಅವು ಅಂದ್ಕೊಂಡಂಗ ಏನೇ ಇಲ್ರಿ. ನಾವು ಎರಡು ಹೊತ್ತು ಕಾಳು ಮೂ ಈಗ ಒಂದ್ ದಿನ ಒಂದ್ ಹಾಕ ಎಂಟು ಕೆ ಜಿ ಹಾಕಿದ್ವಿ ಅಂದ್ರೆ ಅದ್ರಾಗ ಒಂದ್ ಹತ್ತು ಕೆ ಜಿ ಮಧ್ಯಾಹ್ನಕ್ಕ ಸಂಜೆಕ ಒಣ ಮೇವು ಹಾಕಿ ಒಂದ್ ಮೂವತ್ತು ಕೆ ಜಿ ತಿಂತಾವ. ಏನ್ ಎಷ್ಟು ತಿಂದ್ರೆ ಒಂದ್ ಒಂದ್ ಕೆ ಒಂದ್ ಒಂದ್ ಕ್ವಿಂಟಲ್ ತಿನ್ಬೇಕಾದ್ರೆ ರಗಡಾಗೈತೆ.
ಅಷ್ಟೇ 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 ಅಷ್ಟೇ. ಅದು ಅಂದ್ರೆ ಈಗ ಒಟ್ಟಿನಲ್ಲಿ ಡೈರಿಯಲ್ಲಿ ಲಾಭ ಐತೆ ಅನ್ನೋ ಸರಿ ಏನೋ. ಮತ್ತೆ ಅದಾದ್ಮೇಲೆ ಕರುಗಳನ್ನು ಲೆಕ್ಕ ಹಾಕಿಲ್ಲ, ಕರುಗಳಿಂದ ಲಾಭ ಐತಿ.
ಆ ಕರಗೊಂಡು ಲಾಭ ಐತ್ರಿ.
ಅದ
ಒಂದ್ ಆಕಳ ಹದಿನೆಂಟು ತಿಂಗಳಿಗೆ ಮಣಕ ಕಟ್ತದ್ರಿ.
ಹದಿನೆಂಟು ತಿಂಗಳು ಮೊಳಗೆ ಕಟ್ಟಿಬಿಟ್ಟು ಚೆನ್ನಾಗಿ ಮೇಯಿಸಿದ್ರೆ.
ಚಲೋ ಮೇಯ್ಸಿದ್ರ ಹದಿನೆಂಟು ತಿಂಗಳಿಗೆ. ಮತ್ತೆ ನಮ್ಮ ಕಾಕನ ಮಣ್ಕ ನೋಡಿರಲ್ಲ, ನನ್ನ ಕೈಗೆ ಮುಟ್ಟ್ಯಾವ ನೋಡು ಅವೆಲ್ಲ.
ಅವೆಲ್ರಿ ಅವೆಲ್ಲ ಭಾಳ ದೊಡ್ಡ ಸರ್, ಇವ್ ಇವ್ರಂಗೆ ಇದ್ರಂಗೆ ಇದ್ರಿ ಒಂದು.
ಹ್ಞೂ, ಅವೆಲ್ಲ ಕರುಗಳು. ಹ್ಞೂ, ಐಕೋನಾಗ್ಯಾವ. ಅದು ನನ್ನ ಕೈ ಮ್ಯಾಗೆ ಅದು ಏನ್ ಮಾಡಿ ಹುಟ್ಟಿದ್ದು ಹದಿನಾಲ್ಕು ಲೀಟ್ರ್ ಹಿಂಡತ್ತ ಒಂದ್ ಹೊತ್ತಿಗೆ.
ಹ್ಮ್ ಹೌದು ಹಿಂಡುತ್ತೆ, ಭಾಳ ಹಿಂಡುತ್ತೆ ಅದು. ಅದು ಏನು ಸರ, ಎಷ್ಟು ದೊಡ್ಡ ದನ, ಕಣ್ಣು ನೆದರ್ ಬಿಡ್ಬೇಕು ಅಷ್ಟು ದೊಡ್ಡ ದೊಡ್ಡ ದನ ಅವು.
ಅವು ನಾ ಎಲ್ಲ ನಾನೇ ಕೊಡ್ತೀನಿ ನೋಡ್ರಿ.
ಹೌದು,
ದನನೂ ನಾನೇ ಕೊಡ್ತೀನಿ, ಏನು ನಾನೇ ಮಾಡೀನಿ.
ಭಾರಿ ಅವು ದನ. ಏನ್ ಅವರು ಹೇಳಿದ್ರು ಭಾಳ ನೀಟ್ ನೀಟಾಗಿ ಮೇಂಟೈನ್ ಮಾಡ್ತೇವೆ.
ಈಗ ನಮಗೂ ಎಲ್ಲ ಏನಂದ್ರೆ ಹೊಲ ಭಾಳ ಅದಾವಲ್ರಿ, ಎಲ್ಲವೂ ಸಹ ಮೇಂಟೈನ್ ಮಾಡ್ಬೇಕಲ್ಲ.
ಹ್ಞೂ
ಹೊಲ ಒಕ್ಕಲ್ತನ ಮಾಡ್ಬೇಕು ನಾವು.
ಅವರು ನಿಮ್ಮದ ಅದನ್ನಲ್ಲ ಎಷ್ಟು ಎಕರೆ ಅದ್ರಿ?
ಹ್ಞೂ, ಟೋಟಲ್ ಹದಿನಾಲ್ಕು ಎಕರೆ ಐತ್ರಿ.
ಅದು ಹದಿನಾಲ್ಕು ಎಕರೆ ಮಾಡ್ಕೊಂತ ಇದು ಮಾಡಕತ್ತಿಲ್ರಿ. ಏನ್ ಯಾಕ ಅವರು ಎಂಟು ಎಕರೆ ಕಬ್ಬು ಮಾಡಕತ್ತೀರಂತೆ ಮುತ್ತಣ್ಣನವ್ರು.
ಹ್ಞೂ, ಈಗ ಎಂಟು ಎಕರೆ ಅಂದು ಐತ್ರಿ. ಅಲ್ಲಿ ಕೆನಲ್ ಮ್ಯಾಗ ಐದು ಎಕರೆ ಐತ್ರಿ, ಇದು ಒಂದು ಮೂರುವರೆ ಎಕರೆ ಐತಿ
ಹ್ಞೂ ಟೋಟಲ್. ಅದ್ರ ಜೊತೆಗೆ ಮತ್ತೆ ಡಾಕ್ಟರ್ ಕೆಲಸ ಮಾಡ್ಬೇಕು, ಮತ್ತೆ ಈ ಕಡೆ ಇದು ಮಾಡ್ಬೇಕು.
ಹ್ಞೂ, ಎಲ್ಲ ಹೊಸ ಮಾಡ್ತೀವಿ, ಒಟ್ಟು ಮೇಂಟೈನ್ ಮಾಡ್ತೀವಿ ನೋಡ್ರಿ.
ಮೂರು ಕೆಲಸ ಹೆಂಗ್ ಮಾಡ್ತೀರಿ ಮೇಂಟೈನ್? ಎಲ್ಲ ಮೇಂಟೈನ್ ಮಾಡ್ಕೊಂಡ್ ಬಿಟ್ರಿ
ಈಗ ಒಂಬತ್ತು ವರ್ಷ ಆದ್ರೆ ಎಲ್ಲ ಯಾವ ಬಿಟ್ಟಿಲ್ಲ.
ಬಿಟ್ಟಿಲ್ಲ. ಒಟ್ನಲ್ಲಿ ಏನಂದ್ರಿ, ಈಗ ಡೈರಿ ಜಾಸ್ತಿ ಒತ್ತು ಕೊಡ್ಬೇಕು, ದೊಡ್ಡ ಪ್ರಮಾಣದ ತರ್ಬೇಕಲ್ರಿ.
ಹೆಂಗಂದ್ರಿ?
ಈ ನಮ್ಮ ಡೈರಿ ದೊಡ್ಡ ಪ್ರಮಾಣದ ತರ್ಬೇಕಲ್ರಿ.
ಡೈರಿ ರೀ, ಡೈರಿ ರೈತರು ಹಂಗಿಲ್ಲಲ್ರಿ ಇಲ್ಲಿ.
ಹ್ಞೂ
ರೈತರು ಯಾರಿಗೇನೆ ಅವ್ದು ಹಾಕಿ ಯಾವಾಗ ಲಾಭ ಮಾಡ್ತಾರೆ ಇವರು ಎಲ್ಲರೂ. ಯಾವಾಗೆ ಲಾಭ, ಸೆಕ್ರೆಟರಿಗೆ ಲಾಭ ಆಗ್ತದ, ಅದರಿಂದ ನಮಗೆ ಲಾಭ ಅದ, ಅವ್ ತನಗೆ ತನ್ನ ಸಲ ಮಾಡ್ತಾನ ಅಂತ ಅವ್ರ ಅಂತಾರೆ.
ಓ ಹಿಂಗೆ
ತಮ್ಮ ವಿಚಾರ ತಾವ್ ಮಾಡಲ್ಲ ಅವರು. ಅವ್ ಇನ್ನೊಬ್ಬ ಬದುಕ್ತಾನ, ಅವಾಗ ಜಾಸ್ತಿ ಆಗ್ತಂತ ಅವ್ರು ವಿಚಾರ ಮಾಡ್ತಾರೆ.
ಅದು ನಮ್ಮ
ತಮ್ಮ ವಿಚಾರ ತಾವ್ ಮಾಡ್ಕೊಂಡ್ರೆ ತಾವ್ ಬಂದು ಒಂದೇ ಬರ್ತಾರೆ,
ಅವ್ರು ತಮ್ಮ ಹಾಲಿನ ಬಗ್ಗೆ ಯೋಚನೆ ಮಾಡಲ್ಲ, ಜೀವನ ಬಗ್ಗೆ ಯೋಚನೆ ಮಾಡಲ್ಲ.
ವಿಚಾರ ಮಾಡಲ್ಲ. ಏನವ ಮಾಡ್ತಾನ ನೀ ನಮ್ ಮತ್ತೆ ಹೇಳ್ತಲ್ಲ, ಬಿಜಾಪುರ ಡಿಸ್ಟಿಕ್ ಹೋಗ್ರಿ, ಯಾದಗಿರಿ ಡಿಸ್ಟಿಕ್ನಾಗ ನೋಡ್ರಿ.
ನೋಡಿ ಫ್ರೆಂಡ್ಸ್, ನಮ್ಮ ಯಾದಗಿರಿ ಡಿಸ್ಟಿಕ್ ಯಾಕೆ ಮುಂದುವರೆದಿದೆ ಅಂತಂದ್ರೆ ಅವ್ನು ಮುಂದುವರಿತಾನಂತೆ, ಇವ್ ಕಾಲೇಜ್ ಇವ್ ಕಾಲೇಜ್ ಕಾಲೇಜ್ ಹಿಂಗಾಗಿ ಅವನು ಒಂದು ಯಾದಗಿರಿ ಹಿಂದುಳಿದ ಅಂತ ಅವ್ರ ಎಕ್ಸಾಂಪಲ್ ಕೊಟ್ಟು ಹೇಳ್ಬಿಟ್ಟಿದ್ರು. ಜಗಣ್ಣಬಾಯಿಯಲ್ಲಿ ಬೇಕಾದ್ರೆ ಯಾದಗಿರಿ ಡಿಸ್ಟಿಕ್ ಹುಣಸಗಿ ತಾಲೂಕಲ್ಲಿ ಜಗಣ್ಣಬಾಯಿ ಅನ್ನೋ ಪುಟ್ಟ ಗ್ರಾಮ. ಇಲ್ಲಿ ಹಾಲಿನ ಒಂದು ಡೈರಿ ಇದೆ. ಇಲ್ಲಿ ಸಿಕ್ಕಾಪಟ್ಟೆ ಹಾಲು ಕೊಡ್ತಾರೆ. ಸೊ ಇಲ್ಲಿ ಜೆರ್ಸಿ ಆಕಳ ಕೊಡ್ತಾರೆ ಸರ್. ಒಂದು ಜಗಣ್ಣಬಾಯಲ್ಲಿ ಅಂದಾಜು ಎಷ್ಟಿದೆ ಅಂದ್ರೆ ಸರ್ ಆಕಳ ಹಂಡ್ರೆಡ್ ಅಲ್ರಿ.
ಎರಡ್ನೂರ ಐವತ್ತು ಹ್ಞೂ.
ಸೊ ಜಗಣ್ಣಬಾಯಿ ಒಂದು ಏರಿಯಾದಲ್ಲಿ ಸುಮಾರು ಎರಡು ಮೂರು ನಾಲ್ಕು ಐದು ಆರು ಕಟ್ಟಿದ್ರು ಕೂಡ ಎರಡು ನೂರು ಆಕಳು ಇದಾವಂತೆ. ಸೊ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ. ಇಲ್ಲಿ ಕೂಡ ಒಂದು ಹಾಲಿಗೆ ಫೇಮಸ್ ಆಗಿದೆ ಒಂದು ಜಗಣ್ಣಬಾಯಿ ಅನ್ನೋದು. ಒಂದು ಶಾಣು ಅಣ್ಣ ಅವರು ಕೂಡ ಏನ್ ಹೇಳ್ತಾರೆ ಅಂದ್ರೆ, ಆ ಡೈರಿಲಿ ಲಾಸ್ ಇಲ್ಲ, ಬಟ್ ನಾವು ಲಾಸ್ ಅನ್ಕೊಂಡ್ರೆ ಲಾಸ್ ಆಗುತ್ತೆ ಅಂತ ಹೇಳ್ತಾ ಇದಾರೆ. ಇವ್ರು ಹೇಳ್ತಾ ಇದಾರೆ ಫ್ರೆಂಡ್ಸ್, ಎಲ್ಲಾರು ಕೂಡ ಮಾಡಬೇಕು, ಎಲ್ಲಾರು ಬೆಳಿಬೇಕು ಅಂತ ಹೇಳ್ತಾ ಇದಾರೆ. ನೀವು ಕೂಡ ಮಾಡಿ ಮುಂದೆ ಬನ್ನಿ ಅಂತ ಹೇಳ್ತಾ ಇದ್ದಾರೆ.